ಪ್ರತಿ 3 ವರ್ಷಕ್ಕೆ ಒಮ್ಮೆ ನಡೆಯುವಂತಹ ಮುಕೈ ವಲಿಯುಲ್ಲಾಯಿ ದರ್ಗಾ ಶರೀಫ್ ಉರುಸ್ ಸಮಾರಂಭ ಜನವರಿ 19ರಿಂದ 26ರ ತನಕ ಮುಕಾಯ್ ಪಿಎಂಎ ಪ್ರಕೋಯ ತಂಗಲ್ ನಗರ ಮರ್ಹೋಮ್ ಸಯ್ಯಾದ್ ಪಾನಕಾಡ್ನಲ್ಲಿ ನಡೆಯಲಿದೆ. ಪ್ರತಿದಿನ ರಾತ್ರಿ 7ರಿಂದ ಸುಪ್ರಸಿದ್ಧ ಉಲಾಮಾ ಶಿರೋಮಣಿಗಳಿಂದ ಧಾರ್ಮಿಕ ಮತ ಪ್ರವಚನ ನಡೆಯಲಿದೆ. ಜನವರಿ 26ರಂದು ಬೆಳಿಗ್ಗೆ 9ರಿಂದ ಮೌಲಿದ್ ಪಾರಾಯಣ, ಸಮಾರೋಪ ಸಮಾರಂಭ ಮತ್ತು ಸರ್ವಧರ್ಮೀಯ ಸಾರ್ವಜನಿಕ ಅನ್ನದಾನ ನಡೆಯಲಿದೆ ಎಂದು ಮುಕ್ವೈ ಮಸೀದಿ ಖತೀಬ ಇರ್ಷಾದ್ ಫೈಜಿ ಪಲ್ನಾಡು ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಜನವರಿ 19ಕ್ಕೆ ಬೆಳಿಗ್ಗೆ 9 ಗಂಟೆಗೆ ಬಹು ಎಂಎಸ್ ತಂಗಲ್ ಓಲೆಮುಂಡೋವು ಅವರು ಧ್ವಜಾರೋಹಣ ಮತ್ತು ಕೂಟು ಜಿಯಾರತ್ ನಡೆಸಿಕೊಡಲಿದ್ದಾರೆ. ಬಹು ಸಯ್ಯಾದಲ್ ಉಲಾಮಾ ಸಯ್ಯಾದ್ ಜಫ್ರಿ ಮುತ್ತುಕೋಯ ತಂಗಲ್ ಅವರು ಉದ್ಘಾಟಿಸಿ ದುವಾವನ್ನ ನೆರವೇರಿಸಲಿದ್ದಾರೆ. ಬಹು ಅಹದ್ ಪೋಕಯ ತಂಗಲ್ ಅವರು ದುಹಾ ನೆರವೇರಿಸಲಿದ್ದು, ಇರ್ಷಾದ್ ಫೈಜಿ ಪಲ್ನಾಡ್ ಅವರು ಮುಖ್ಯ ಪ್ರಭಾಷಣವನ್ನ ಮಾಡಲಿದ್ದಾರೆ. ಜನವರಿ 20ಕ್ಕೆ ಬಹು ಲುಕ್ಕಾನಲ್ ಸಕಾಫಿ ಪುಲ್ಲಾರ ಅವರು ಮುಖ್ಯ ಪ್ರಭಾಷಣ ಮಾಡಲಿದ್ದು, ಜನವರಿ 21ಕ್ಕೆ ಬಹು ಶಮೀರ್ ದಾರಿಮಿ ಕೊಲ್ಲಂ, ಜನವರಿ 22ಕ್ಕೆ ಬಹು ಮೊಹಮ್ಮದ್ ಅಜಾರಿ ಫೆರೋಡ ಮುಖ್ಯ ಪ್ರಭಾಷಣ ಮಾಡಲಿದ್ದಾರೆ. ಜನವರಿ 23ಕ್ಕೆ ನೂರೇ ಅಜೇರ ಆಧ್ಯಾತ್ಮಿಕ ಸಂಗಮ ನಡೆಯಲಿದ್ದು, ಬಹು ವಲಿಯುದ್ದೀನ್ ಫೈಜಿ ವಾಜಕಡ್, ಬಹು ಆಲಿ ತಂಗಲ್ ಕೊಂಬೋಲ್, ಬಹು ಅಬ್ದುಲ್ ಕದರ್ ಅಲ್ ಕಾಸಿಮಿ ಪಮ್ರಾನ, ಬಹು ಉಸ್ಮಾನ್ ಫೈಜಿ ತೋಡರ್ ಭಾಗವಹಿಸಲಿದ್ದಾರೆ. ಜನವರಿ 24ರಂದು ಬಹು ಫಜಲ್ ಶಿಬಾಬ್ ತಂಗಲ್ ಮಲ್ಲಾಪುರಂ, ಬಹು ಅನ್ಸಾರ್ ಅಲಿ ಉದಾವಿ ಮಲ್ಲಾಪುರಂ ಮುಖ್ಯ ಪ್ರಭಾಷಣ ಮಾಡಲಿದ್ದು, ಜನವರಿ 25ಕ್ಕೆ ಉರುಸ್ ಸಮಾರಂಭ ನಡೆಯಲಿದೆ. ಬಹು ಸಯ್ಯಾದ್ ಅಮಿದ್ ಅಲಿ ಶಿಹಾಬ್ ತಂಗಲ್ ಪಾನಕಾಡ್, ಬಹು ಆಫಿಲ್ ಸಮೀಫ್ ಖಾನ್ ನಾಫಿ ಇಡುಕ್ಕಿ ಕೇರಳ ಅವರು ಮುಖ್ಯ ಪ್ರಭಾಷಣ ಮಾಡಲಿದ್ದಾರೆ. ಬಹು ರಫೀಕ್ ಉದಾವಿ ಕೋಲಾರಿ ಉದ್ಘಾಟಿಸಲಿದ್ದು, ಕರ್ನಾಟಕ ವಿಧಾನಸಭಾ ಸ್ಪೀಕರ್ ಯುಟಿ ಖಾದರ್, ಶಾಸಕ ಅಶೋಕ್ ಕುಮಾರ್ ರೈ, ಪಿಜ್ಜಾ ಗ್ರೂಪ್ ಬೆಂಗಳೂರು ಇದರ ಬಿಎಂ ಫಾರೂಕ್, ಉದ್ಯಮಿ ಸುರತ್ಕಲ್ನ ಇನಾಯತ್ ಅಲಿ ಭಾಗವಹಿಸಲಿದ್ದಾರೆ ಎಂದ ಅವರು, ಮರ್ಗೀಬ್ ನಮಾಜಿನ ಬಳಿಕ ಸಂತಲ್ ಮೆರವಣಿಗೆ ನಡೆಯಲಿದೆ. ಬೆಳಗಿನಿಂದ ಸಂಜೆ ತನಕ ಮದ್ರಾಸ್ನ ವಿದ್ಯಾರ್ಥಿಗಳು ಮತ್ತು ಸ್ಥಳೀಯರ ನೇತೃತ್ವದಲ್ಲಿ ಹಳೆ ವಸ್ತುಗಳ ಪ್ರದರ್ಶನ ಕೂಡ ನಡೆಯಲಿದೆ ಎಂದರು. ಜನವರಿ 26ರಂದು ಬೆಳಿಗ್ಗೆ ಸಮಾರೋಪ ಸಮಾರಂಭ ನಡೆಯಲಿದ್ದು, ಬಹು ಸಯ್ಯಾದ್ ಜಿಫ್ರಿ ತಂಗಲ್ ಬೆಳ್ತಂಗಡಿ ಅವರು ಮುಖ್ಯ ಪ್ರಭಾಷಣವನ್ನ ಮಾಡಲಿದ್ದಾರೆ. ಬಹು ಸಯ್ಯಾದ್ ಸಾದಾತ್ ತಂಗಲ್ ಗುರುವಾಯನಕೆರೆ ದುವಾವನ್ನ ನೆರವೇರಿಸಲಿದ್ದು, ಮಧ್ಯಾಹ್ನ 12ರಿಂದ ಸಾರ್ವಜನಿಕ ಅನ್ನದಾನ ನಡೆಯಲಿದೆ ಎಂದು ಮುಕಾಯ್ ಮಸೀದಿ ಖತೀಬಾ ಅರ್ಷದ್ ಫೈಜಿ ಬಲ್ತಾಡು ಹೇಳಿದ್ರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಮುಕಾಯ್ ಮಸೀದಿಯ ಅಧ್ಯಕ್ಷ ಇಬ್ರಾಹಿಂ ಮುಲಾರ್, ಪ್ರಧಾನ ಕಾರ್ಯದರ್ಶಿ ಮೊಹಮ್ಮದ್ ಕುಂಜಿಯಾಜಿ, ಕಚಾಂಜಿ ಉಮಾರ್ ಹಾಜಿ ಪಟ್ಟೆ, ಯಾಕೂಬ್ ಮುಲಾರ್ ಉಪಸ್ಥಿತರಿದ್ದರು.
ನೂರೇ ಅಜ್ಮೀರ್ ಎಂಬ ಆಧ್ಯಾತ್ಮಿಕ ಸಂಗಮವು ನಡೆಯಲಿದ್ದು, ಬಹು ವಲಿಯುದ್ದೀನ್ ಫೈಸಿ ವಾಳಕಾಡ್ ಅವರ ನೇತೃತ್ವದಲ್ಲಿ ಅಲಿ ತಂಗಲ್ ಕುಂಬೂಲ್ ಮತ್ತು ಅಬ್ದುಲ್ ಖಾದರ್ ಅಲ್ ಕಾಸಿಮಿ ಬಂಬ್ರಾಣ ಉಸ್ತಾದ್ ಅವರು, ಉಸ್ಮಾನ್ ಫೈಸಿ ತೋಡಾರ್ ಅವರು ಭಾಗವಹಿಸಲಿದ್ದಾರೆ. ಜನವರಿ 24ರಂದು ಬಹು ಫಜಲ್ ಶಿಹಾಬ್ ತಂಗಲ್ ಮಲಪ್ಪುರಂ, ಬಹು ಅನ್ವರ್ ಅಲಿ ಹುದವಿ ಮಲಪ್ಪುರಂ ಪ್ರಭಾಷಣ ಮಾಡಲಿದ್ದಾರೆ. ಜನವರಿ 25ರಂದು ಉರುಸ್ ಸಮಾರಂಭ ನಡೆಯಲಿದ್ದು, ಪಾಣಕ್ಕಾಡ್ ಹಮೀದ್ ಅಲಿ ಶಿಹಾಬ್ ತಂಗಲ್, ಬಹು ಹಾಫಿಲ್ ಶಮೀಸ್ ಖಾನ್ ನಾಫಿ ಇಡುಕ್ಕಿ ಕೇರಳ ಅವರು ಪ್ರಭಾಷಣ ಮಾಡಲಿದ್ದಾರೆ. ಅದೇ ದಿನ ಬಹು ಅನೀಸ್ ಕೌಸರಿ ಪ್ರಾಸ್ತಾವಿಕ ಭಾಷಣ ಮಾಡಲಿದ್ದಾರೆ. ಈ ಸಂದರ್ಭ ಕರ್ನಾಟಕದ ವಿಧಾನಸಭಾ ಸ್ಪೀಕರ್ UT Khader, ಅದೇ ಥರ ನಮ್ಮ ಪುತ್ತೂರಿನ ಶಾಸಕರಾದ ಅಶೋಕ್ ರೈ, ಅದೇ ಥರ ಬೆಂಗಳೂರು ಫಿಜಾ ಗ್ರೂಪಿನ BM Farooq ರವರು, ಅದೇ ಥರ ಉದ್ಯಮಿ ಇನಾಯತ್ ಅಲಿ ಉಪಸ್ಥಿತರಿರುವರು. ಮಗರಿಬ್ ನಮಾಜಿನ ಬಳಿಕ ಸಂದಲ್ ಮೆರವಣಿಗೆ ನಡೆಯಲಿದೆ. ಅದೇ ದಿನ ಬೆಳಿಗ್ಗೆ 9ರಿಂದ ಸಂಜೆ 6 ಗಂಟೆ ತನಕ ಹಳೆ ವಸ್ತುಗಳ ಪ್ರದರ್ಶನ ಆಯೋಜಿಸಲಾಗಿದೆ. ಜನವರಿ 26ರಂದು ಬೆಳಿಗ್ಗೆ 10 ಗಂಟೆಗೆ ಸಮಾರೋಪ ಸಮಾರಂಭ ನಡೆಯಲಿದೆ. ಸೈಯದ್ ಜಿಫ್ರಿ ತಂಗಲ್ ಬೆಳ್ತಂಗಡಿ ತಂಗಳವರುಗಳ ನೇತೃತ್ವ, ಬಹು ಸೈಯದ್ ಸಾದಾತ್ ತಂಗಲ್ ಗುರುವಾಣಿಕೆರೆ ಉಪಸ್ಥಿತರು, ಬಹು ಸಿರಾಜುದ್ದೀನ್ ಸಕಾಫಿ ಕನ್ಯಾನ ಪ್ರಾಸ್ತಾವಿಕವಾಗಿ ಮಾತನಾಡಲಿದ್ದಾರೆ. ಮಧ್ಯಾಹ್ನ 12 ಗಂಟೆಯಿಂದ ಸಾರ್ವಜನಿಕ ಅನ್ನದಾನ ನಡೆಯಲಿದೆ. ವಲಿಯುಲ್ಲಾಹಿ ದರ್ಗಾ ಶರೀಫ್ ಮುಕ್ವೆ. ಮುಕ್ವೆ ದರ್ಗಾ ಅತ್ಯಂತ ಪ್ರಾಚೀನದ ಇತಿಹಾಸ ಹೊಂದಿದ್ದು, ಅತ್ಯಂತ ಕಾರಣಿಕತೆಯಿಂದಲೂ ಕೂಡಿದೆ. ಅನೇಕ ಮಂದಿ ತಮ್ಮ ಪರಿಹಾರ ಕಂಡುಕೊಂಡು ನಿದರ್ಶನವಿದೆ ಈ ಮುಕ್ವೆಯಲ್ಲಿ. ಅದೇ ಥರ ರಹ್ಮಾನಿಯಾ ಜುಮಾ ಮಸೀದ್ ವಲಿಯುಲ್ಲಾಹಿ ದರ್ಗಾ ಶರೀಫ್ ಮುಕ್ವೆ, ಮುಕ್ವೆ ಮಕಾಮ್ ಉರೂಸ್ ಇದೇ ಬರುವ ಜನವರಿ 19ರಿಂದ 26ರ ತನಕ ವಿಜೃಂಭಣೆಯಿಂದ ನಡೆಯಲು ನಮ್ಮ ಜಮಾತಿನ ಕಮಿಟಿಯಲ್ಲಿರುವ ಸದಸ್ಯರು ಇಲ್ಲಿ ಭಾಗವಹಿಸಲಿದ್ದಾರೆ. ಜಮಾತ್ ಕಮಿಟಿ ಈ ಉರುಸನ್ನು ಅತ್ಯಂತ ವಿಜೃಂಭಣೆಯಿಂದ ಆಘೋಷಿಸಲು ತೀರ್ಮಾನಿಸಿದ ವಿವರ ನಿಮ್ಮನ್ನು ತಿಳಿಸುತ್ತೇವೆ.
26ರಂದು 12 ಗಂಟೆಯಿಂದ ಪ್ರಾರಂಭವಾಗ್ತದೆ.
ಸಾರ್ವಜನಿಕ
ಅನ್ನದಾನ. ಸಂಜೆ ತನಕ ಎಷ್ಟು ಅಥವಾ ಎಷ್ಟು ಹೊತ್ತಿಗೆ ಬರ್ತಾರೋ ಅಷ್ಟು ತನಕ.